ಒಬ್ಬ ಸ್ನೇಹಿತನು ಪ್ರೀತಿ ಮಾಡ್ತಾನೆ, ಅಣ್ಣ ತಂಗಿನೂ ಪ್ರೀತಿ ಮಾಡ್ತಾರೆ. ಬಟ್ ಹೊರಗಡೆ ಜನ ಎಸ್ ಫನ್ ಆಗಿ ಬೇರೆ ಬೇರೆ ರೀತಿ ಹೇಳ್ತಾರೆ. ಸೊ ಆ ರೀತಿಯಲ್ಲಿ ಕಂಡಂತಹ ಮತ್ತೊಂದು ಪ್ರೀತಿ ಅಂದ್ರೆ ಬಾಂಧವ್ಯ ಅಂತ ಅಂದ್ರೆ ನಿಮ್ದು ಮತ್ತೆ ನಮ್ಮ ವರ್ತೂರು ಸಂತೋಷ್ ಅವ್ರದ್ದು.
ವರ್ತೂರ್ ಸಂತೋಷ್ ಅವರು ಅಯ್ಯಯ್ಯೋ ದೇವ್ರ, ಬ್ಲಷ್ ಹಾಕಿದ್ದೀನಿ ನಾನು.
ಆ ಬ್ಲಶ್ ನೋಡಿ, ಹೆಸರು ಹೇಳ್ತಿದ್ದಂಗೆ. ಓಕೆ ಓಕೆ
ಚೆನ್ನಾಗಿರೋ ಬ್ಲಷ್ ಹಾಕಿದ್ದೀನಿ, ಪಿಂಕ್ ಪಿಂಕ್ ಆಗಿ ನಾನು.
ಓಕೆ
ವರ್ತೂರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, he is one innocent person in the house. ಆ ಮನೆಗೆ ಅಷ್ಟೊಂದು ಇನ್ನಸೆನ್ಸ್ ಬೇಕಾಗಿಲ್ಲ ಆ್ಯಕ್ಚುಲಿ. ಅವ್ರ ಹತ್ರ ಮೊದಲಿನಿಂದನೂ ಒಂದು ಒಳ್ಳೆ ಬಾಂಡಿಂಗ್ ಇದೆ, ನಾವು ಅಸಮರ್ಥರು ಅಂತ ಹೋದಾಗಿಂದ. ಯಾಕಂತಂದ್ರೆ ಒಂದು ಅವ್ರಿಗೆ ತುಂಬ ಕ್ಲಿಯರಾಗಿ ಹೊರಗಡೆ ಮಾತುಗಳನ್ನ ಹೇಳೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಅವರು ವಿಷಯ ಚೆನ್ನಾಗಿರುತ್ತೆ, ವಿಷಯ ಇರುತ್ತೆ ಅವ್ರು ಮಾತಾಡ್ತಿರೋಂಥ ಮಾತಲ್ಲಿ, ಬಟ್ ಅದನ್ನ ಸ್ಟೇಟ್ಮೆಂಟ್ ರೂಪದಲ್ಲಿ ಕೊಡೋದಕ್ಕೆ ಅವ್ರಿಗೆ ಬರ್ತಿರ್ಲಿಲ್ಲ ಅನ್ನೋದಕ್ಕೆ ಆಗೊಂದು ಸಪೋರ್ಟ್ ಅನ್ನೋ ಥರ ನಾನೇ ಹೇಳು ಪರವಾಗಿಲ್ಲ, ಹೇಳು ಪರವಾಗಿಲ್ಲ, ಪ್ರತಿಯೊಂದಕ್ಕೂ ಹಿಂಗೆ ನೋಡೋರು ಆಮೇಲೆ. ಸೊ ಆ ಥರ ಇತ್ತು. ಆ ರೀತಿ ಒಂದು ಶುರುವಾದಂಥ ಒಂದು ಬಾಂಧವ್ಯ ಇದು. ಚೆನ್ನಾಗಿ ಮಾತಾಡ್ತಾರೆ. ಯಾರಾದರೂ ಏನಾದರೂ ತುಂಬ ರೇಗಿಸ್ಬಿಟ್ರೆ ಆ ಮಾತನ್ನ ಅಲ್ಲೇ ಬಿಟ್ಬಿಡ್ತಾರೆ.
ಓಕೆ
ಅವ್ರಿಗೆ ನನ್ನ ಜೊತೆ ಮಾತಾಡಬೇಕು ಅಂತ ಅನ್ಸಿರಲ್ಲ. ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ನಾವಿಬ್ರು ಮರ್ತೋಗಿರ್ತೀವಿ, ಕಿತ್ತಾಡಿದ್ರು ಅಷ್ಟೇನೆ, ಹೊಡೆದಾಡಿದ್ರು ಅಷ್ಟೇನೆ, ಏನು ಮಾಡಿದ್ರು ಬೆಳಗ್ಗೆ ಅಷ್ಟೊತ್ತಿಗೆ ಸರಿ ಹೋಗ್ಬಿಟ್ಟಿರ್ತೀವಿ. ಮತ್ತೆ ಮಾತಾಡ್ತೀವಿ, ಅವ್ರು ಮಾತಾಡ್ತಾರೆ, ಇಲ್ಲ ನಾನೇ ಮಾತಾಡ್ತೀನಿ. ಸೊ ಈ ಫ್ರೆಂಡ್ಶಿಪ್ ಹೊರಗಡೆ ಕೂಡ ಕ್ಯಾರಿ ಆಗುತ್ತೆ ಅಂತ ಅನ್ಕೊಳ್ತೀನಿ.
okay
ಇದ್ರ ಮೇಲೆ ಯೋಚನೆ ಮಾಡೋಷ್ಟು ಪೇಷನ್ಸ್ ಅವ್ರಿಗೂ ಇಲ್ಲ, ನನಗೂ ಇಲ್ಲ. And is not my type by the way.
okay so ನೀವು ತಪ್ಪು ತಿಳ್ಕೊಳಲ್ಲ ಅಂದ್ರೆ ನಾನು ನನ್ಗೆ ಕಂಡಿರೋದನ್ನ, ನನಗೆ ಅನ್ಸಿರೋದನ್ನ ಹೇಳ್ತೀನಿ. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ರು ಕೂಡ ಎಲ್ಲೋ ಒಂದ್ ಕಡೆ ಶುಗರ್ ಕೋಟೆಡ್ ಮಾತಾಡ್ತಾ ಇದ್ರು. ಇನ್ ಕೇಸ್ ಒಂದಿಷ್ಟು ವಿಷಯಗಳಲ್ಲಿ ನೀವು ಮಾತಾಡಿದ್ರು, ನೋಡುವಂತ ಆಡಿಯನ್ಸ್ಗೆ ಇವತ್ತಿನವರೆಗೂ ಬ್ಲೈಂಡ್ ಆಗಿ ಶುಗರ್ ಕೋಟೆಡ್ ಇಲ್ದೇನೆ ಮನ್ಸಲ್ಲಿರೋದನ್ನ ನೇರವಾಗಿ ಮಾತಾಡೋದು ಅಂತ ಹೇಳಿ ಕಾಣ್ತಿರುವಂಥದ್ದು ವರ್ತೂರ್ ಸಂತೋಷ್ ಒಬ್ಬರೇ ಅನ್ನೋ ಒಂದು ಅನಿಸಿಕೆ ಪ್ರತಿಯೊಬ್ರು ಮಾತಾಡ್ತಿರುವಂಥದ್ದು. ಸೊ ನೀವು ನಿಮ್ಮ ಅಭಿಪ್ರಾಯ ಆ ಒಂದು ಸ್ಟೇಟ್ಮೆಂಟ್ ಮೇಲೆ?
ಹೌದು, ಒಪ್ಕೋತೇನೆ ನಾನು. ಯಾಕಂದ್ರೆ ತುಕಾಲಿ ಅನ್ನೋ ಒಂದು ವಿಷಯ ಬಂದ್ರೆ ಮಾತ್ರ ಯಪ್ಪ ಆನ್ಸರ್ ಚೇಂಜ್ ಮಾಡ್ತಾರೆ, ಬಿಟ್ರೆ I think he is totally fine with expressing his ಈ ಥಾಟ್ಸ್.
ಹ್ಮ್
ಏನಂದ್ರೆ ಅವ್ರಿಗೆ ಪ್ರಾಪರ್ ವರ್ಡ್ಸಲ್ಲಿ ಹಾಕಕ್ ಬರಲ್ಲ ಅನ್ನೋದು ಒಂದು ಪ್ರಾಬ್ಲಮ್ ಇನಿಷಿಯಲಿ ಕಾಣಿಸ್ತಿತ್ತು. ಬಟ್ ಎಲ್ಲವನ್ನೂ ಅವ್ರು ಅನ್ಸಿದ್ದನ್ನ ಹೇಳ್ತಾರೆ.
ಹ್ಮ್
ನನ್ನ ವಿಚಾರ ಆಗಿರ್ಬೋದು, ನನ್ನ ಜೊತೆನೇ ಎಷ್ಟೊಂದು ಸತಿ ಕಿತ್ತಾಟಗಳಾಗಿದೆ. ಆ ಕಿತ್ತಾಟದಲ್ಲೂ ಅಷ್ಟೇ, ಏ ನೀನು ಹಿಂಗೆ ಅಂದ್ಬಿಡ್ತೀಯ ಹೋಗಮ್ಮ ನೀನು, ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ಅಂತ. ಆಮೇಲೆ ಅದಾದ್ಮೇಲೆ ನನ್ನ ಮನೆಯಿಂದ ಬಂದ ಮೇಲೆ ಕಾರ್ತಿಕ್ಗೆ ಹೇಳಿರೋಂಥ ಒಂದು ಮಾತನ್ನು ನೆನ್ಸ್ಕೊಳ್ತಾ ಇದ್ದೆ ನಾನು ನೋಡ್ಬಿಟ್ಕು. ಆದ್ರೆ ಎಷ್ಟು ಅರ್ಥ ಮಾಡ್ಕೊಂಡಿದಾರಲ್ಲ ಅಂತ ಅನ್ನಿಸ್ತಾ ಇತ್ತು. ಅವಳು ನನಗೆ ಪೂಜೆ ಮಾಡ್ತಾಳೆ ಅಂತ ಕಾರ್ತಿಕ್ ಏನೋ ಒಂದು ಹೇಳ್ತಾರೆ, ನಿನಗೆ ನಾರ್ಮಲ್ ಆಗಿರಲ್ಲ ಚೆನ್ನಾಗಿರುತ್ತೆ ಹೋಗು ಅಂತ ಹೇಳ್ತಾರೆ. ಸೊ ಅಂದ್ರೆ ಏನೇ ಇದ್ರೂ ತಮಾಷೆ ರೂಪದಲ್ಲೋ ಸರಿ ಅಥವಾ ಸೀರಿಯಸ್ ಆಗಿ ಹೇಳೋ ರೂಪದಲ್ಲೋ ಸರಿ, ಒಟ್ಟಿನಲ್ಲಿ ಕರೆಕ್ಟಾಗಿ ಹೊರಗಡೆ ಹಾಕ್ಬಿಡ್ತಾರೆ.
ಓಕೆ,
ಶುಗರ್ ಕೋಟ್ ಅಂತ ಬಂದ್ರೆ ಅದು ತುಕಾಲಿ ವಿಷಯದಲ್ಲಿ ಮಾತ್ರ ಬರುತ್ತೆ, ಇನ್ಯಾರ ವಿಷಯದಲ್ಲೂ ಬರಲ್ಲ.
ಅಭಿಮಾನಿಗಳ ಆಸೆ ಪಡ್ತಿದ್ದಾರೆ ವರ್ತೂರ್ ಸಂತೋಷ್ ಅವರು ಮತ್ತೆ ತನಿಷ್ ಅವರು ಮದುವೆ ಆಗ್ಬೇಕು ಅಂತೇಳಿ. ಸೊ ಸ್ಟೇಟ್ಮೆಂಟ್ ಆಗ್ಲೇನೆ ಸಿಕ್ಕಿದೆ. ಸೊ ನಾನು ಅದ್ರ ಬಗ್ಗೆ ಕೇಳೋದಕ್ಕೆ ಇಷ್ಟಪಡಲ್ಲ. ನೀವೇನಾದ್ರು ಸ್ಟೇಟ್ಮೆಂಟ್ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಹಾ, ಒಂದು ವಿಚಾರನ ಹೇಳಬೇಕು. ಒಂದು is not my kind ಅಂತ ನಾನು ಹೇಳಿದ್ದೀನಿ, ಅದು ಕ್ಲಿಯರ್ ಆಗಿದೆ. ಇನ್ನೊಂದು, ಅವ್ರದ್ದೇ ಆಗಿರುವಂಥ ಒಂದು ಲೈಫ್ ಆಲ್ರೆಡಿ ಸ್ಕೆಡ್ಯೂಲ್ಡ್ ಆಗಿದೆ.
ಹ್ಮ್
ಅಲ್ಲೂ ಕೂಡ ನನ್ನ ಮದುವೆ ಆದ್ಮೇಲೂ ಕೂಡ ನಾವಿಬ್ರು ಫ್ರೆಂಡ್ಸ್ ಆಗಿರ್ತೀವಿ.
ಹ್ಮ್.
ಇದನ್ನ ಜನ ಖುಷಿ ಪಡ್ಬೋದು.